ಇದೊಂದು ದುರಂತ ಅದು. ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟಂಥ ಮಹಾನ್ ಚೇತನ, ಇಡೀ ಜಗತ್ತೇ ಒಪ್ಪುವಂಥ ಮಹಾನ್ ಚೇತನ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಬದಲಾಯಿಸಿ ರಾಮರು ಯಾರಿಗೂ ಬೇಡ ಅಂತ ಹೇಳಲ್ಲ. ಮನೆಯಲ್ಲಿ ದಿನ ಪೂಜೆ ಮಾಡ್ತೀವಿ, ವೆಂಕಟಣ್ಣನವ್ರು ಹೇಳಿದ್ರಲ್ಲ, ಪೂಜೆ ಇಲ್ಲದೆ ಇಲ್ಲ ರಾಮರಿಗೂ ಆಂಜನೇಯನಿಗೆಲ್ಲ ಮಾಡ್ತೀವಿ. ಆದರೆ ಈ ದೇಶಕ್ಕೆ ಸಮಾಜದಲ್ಲಿ ಸುಧಾರಣೆಯನ್ನು ಮಾಡಬೇಕಂತ, ಸಮಾನತೆಯನ್ನು ಕಾಣಬೇಕಂತ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಈ ಬಡವರಿಗೆ, ಕೂಲಿ ಮಾಡೋ ಜನಕ್ಕೆ ಜೀವನಕ್ಕೆ ದಾರಿ ಮಾಡಿಕೊಟ್ರು. ಅದಕ್ಕೆ ಅವರ ಹೆಸರನ್ನ ನಾನು ಕೂಡ ಮಂತ್ರಿ ಇದ್ದೆ. ಕೇಂದ್ರ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್, ಸೋನಿಯಾ ಗಾಂಧಿ ಅವರು ಈ ತೀರ್ಮಾನ ಮಾಡಿ ಇಟ್ಟರು. ಇಡೀ ದೇಶದ ಜನ ಒಪ್ತಾರೆ. ಅದನ್ನು ಯಾಕೆ ಈ ರೀತಿ ಮಾಡಿದ್ದಾರೆ? ಅವ್ರಿಗೆ ಗೌರವ ಕಮ್ಮಿ ಆಯ್ತು ಮೋದಿಯವರಿಗೆ, ಇದರಿಂದ ಕಳಂಕ ಬಂತು. ಒಬ್ಬ ರಾಷ್ಟ್ರ ಪಿತ, ಮಹಾನ್ ಚೇತನ, ಜಗತ್ತೊಪ್ಪಿಕೊಂಡಿರೋ ವ್ಯಕ್ತಿ ಹೆಸರನ್ನು ಬದಲಾಯಿಸಿ ನಿಮಗೇನು ಕಿರೀಟ ಇಟ್ಕೊಳ್ತೀರಿ? ಯಾರಿಗೆ ಗೊತ್ತಿಲ್ಲ ರಾಮರು? ನೀವು ಎಷ್ಟು ಜನ ಬರೀತೀರಿ ರಾಮಕೋಟಿ? ನಾನು ದಿನ ರಾಮಕೋಟಿ ಬರೀತೀನಿ. ಎಷ್ಟು ಜನ ಬರೀತೀರಿ? ಸುಮ್ಮನೆ ಹೇಳ್ತೀರಿ, ಹೆಸರು ಹೇಳಿ ಓಟ್ ತಗೊಳಕ್ಕೆ ರಾಮನ ಉಪಯೋಗಿಸ್ಬೇಡ್ರಿ. ಆತ್ಮಶುದ್ಧವಾಗಿ ರಾಮನ ಪ್ರೀತಿ ಮಾಡಿ ಪೂಜೆ ಮಾಡಿ. ಗಾಂಧೀಜಿಯವರು ಅಂಥ ಮಹಾನ್ ಚೇತನ ಹೆಸರನ್ನು ಬದಲಾಯಿಸಿದ್ರೆ ನಮಗೆಲ್ಲ ನೋವಿದೆ, ಇದಕ್ಕೆ ಹೋರಾಟ ನಡೆಸ್ತೀವಿ.
ಸರ್, ಕೃಷ್ಣಬೈರೇಗೌಡರು ಸರ್ 21 ಎಕರೆ ಜಮೀನು ವಿಚಾರ ನೀವು ಸಹ ತಂದೆ ಜೊತೆ ರಾಜಕಾರಣ ಮಾಡ್ಕೊಂಡು ಬಂದಂಥವ್ರು ಸರ್.
ನೋಡಪ್ಪ, ನಾನು ಅಲ್ಲೇ ಇದ್ದವನು, ಇವೆಲ್ಲನೂ ಸುಮ್ಮನೆ ಪೇಪರ್ಗಳಲ್ಲಿ ಬರ್ತಾ ಇದೆ. ಅದು ಮೂಲತಃ ಆ ಜಮೀನು ಬನ್ನಿ,
ಫೋಟೋ ಅಂತೆ ಬನ್ನಿ.
ಸರ್ ಒಂದು ನಿಮಿಷ.
ಮೂಲತಃ ಆ ಜಮೀನು ಅವರ ಪೂರ್ವಜರು, ಅವರ ತಾತನವರು ಸಂಪಾದಿಸಿದ್ದು. ನಾನು 30 ವರ್ಷ ಅಲ್ಲೇ ಇದ್ದೀನಿ. ಅವರ ಚಿಕ್ಕಪ್ಪನವರು ಆ ವ್ಯವಸಾಯನ ಮಾಡ್ತಾಯಿದ್ರಲ್ಲಿ. ಅದಾದ ಮೇಲೆ ಭಾಗಗಳು ಮಾಡಿಕೊಂಡು ಅದನ್ನು ಅವರು ಸುಮಾರು 100 ವರ್ಷಗಳ ಇತಿಹಾಸ ಇದೆ. ಅವರ ತಾತನವರು ಸಂಪಾದಿಸಿದ ಜಮೀನು. ಇದರಲ್ಲಿ ಕೃಷ್ಣಬೈರೇಗೌಡ ಗೊತ್ತೇ ಇಲ್ಲ ಏನು ಅಂತ. ಅಸಲು ಅವ್ರು ಹುಟ್ಟಿದ್ರೋ ಇಲ್ಲ ಯೋಚನೆ ಮಾಡಿ.
5 ವರ್ಷ ಆಗಿತ್ತು. 5 ವರ್ಷ.
5 ವರ್ಷ ಹುಟ್ಟಿ ಇಂಥ ಇದನ್ನೆಲ್ಲನೂ ರಾಜಕೀಯವಾಗಿ ಪಾಪ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ. ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು ರೆವಿನ್ಯೂ ಇಲಾಖೆಯಲ್ಲಿ ಕೊಡುವಂಥ ಕೆಲಸವನ್ನು ಮಾಡಿದ್ದಾನೆ. ಅದನ್ಯಾರು ಸಹಿಸಲಾರದೆ ಇಂಥ ತರಳೆ ತಕರಾರು ಮಾಡ್ತಾರೆ. ದಾಖಲೆಗಳು ಒದಗಿಸಲಿ, ಅವರು ತಯಾರಿದ್ದಾರೆ ಉತ್ತರ ಕೊಡೋಕ್ಕೆ. ಅವ್ರಿಗೂ ಅದಕ್ಕೇನು ಸಂಬಂಧ ಇಲ್ಲ. ಪೂರ್ವಜರಿಂದ ಮಹಾರಾಜರಿಂದ ಪಡೆದಿರುವಂಥ ಜಮೀನು ಕಾನೂನುಬದ್ಧವಾಗಿದೆ. ಅದರ ಮೇಲೆ ಎನ್ಕ್ವೈರಿ ಮಾಡೋದಕ್ಕೆ ಎಲ್ಲಕ್ಕೂ ಅವರು ಕೂಡ ತಯಾರಿದ್ದಾರೆ. ಒಳ್ಳೆಯ ಕೆಲಸವನ್ನು ಮಾಡಿ ಸ್ವಾಗತ ಮಾಡಬೇಕು. ಅವರ ಹೆಸರಿಗೆ ಕಳಂಕ ತರುವಂಥ ಕೆಲಸ ಮಾಡಿದರೆ ಆ ಜಮೀನಿಗೆ ಅವ್ರಿಗೆ ಯಾವ ಥರದ ಸಂಬಂಧ ಇಲ್ಲ. ಈ ಸದ್ಯ ಇರೋ ತಕರಾರು ಬಗೆಹರಿಸ್ಕೊಂಡ್ರೆ ಸಾಕಾಗೈತೆ. DK Shivakumar ಅವರು ಈ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದ್ದಾರೆ, ಅಧ್ಯಕ್ಷರಿದ್ದಾರೆ, DCM ಇದ್ದಾರೆ, ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ 20 ವರ್ಷದಿಂದ ಮುಖ್ಯಮಂತ್ರಿ ಆಗಬೇಕಿತ್ತು ಈ ದೇಶದಲ್ಲಿ.
ನನಗಿಂತ ಅವ್ರು ಸೀನಿಯರ್ ಇದ್ದರು. ಹೈಕಮಾಂಡು ತೀರ್ಮಾನ ಮಾಡ್ತಾರೆ. ಹೈಕಮಾಂಡ್ ಏನು ತೀರ್ಮಾನ ಮಾಡಿದರೆ ಅದಕ್ಕೆ ನಾವು ಬದ್ಧವಾಗಿರೋಣ. ಪಕ್ಷ ಒಗ್ಗಟ್ಟಾಗಿದೆ, ಅವರು ಏನು ತೀರ್ಮಾನ ಮಾಡಿದರೆ ಅದಕ್ಕೆ ಬದ್ಧವಾಗಿರ್ತೀವಿ. ಆ ತೀರ್ಮಾನ ಹೈಕಮಾಂಡಿಗೆ ಬಿಟ್ಟಿದ್ದು. ಪದೇ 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 ನಿಮಗೆ ಬೇರೆ ವಸ್ತುವೇ ಇಲ್ಲದಿರ ದಿನ ಬೆಳಗಾದರೆ
ಇವ್ರದೇ ಕಾಟ.
ಅಲ್ಲ, ನೀವು ನಮ್ ಕಾಟ ಅಲ್ಲ ಸರ್.
ನಿಮ್ಗೆ ಉತ್ತರ ಕೊಡೋದೇ ಆಗಿಬಿಟ್ಟಿದೆ ನಮಗೆ.
ಸರ್, ಒಂದ್ ಕಡೆ ಅಲ್ಲ ಸರ್, ಒಂದ್ ಕಡೆ
ಅದನ್ನು ಬಿಡ್ರಿ ಅಂದರೆ ಬಿಡ್ತಾ ಇಲ್ಲ ನೀವು.
ವಿರೋಧ ಪಕ್ಷಗಳು ಟೀಕೆ ಮಾಡಿದ್ರೆ
ನಿಮ್ಮ ಪಕ್ಷದ ಕಾರ್ಯಕರ್ತರೆ ದೇವನಹಳ್ಳಿಗೆ ಸಿದ್ದರಾಮಯ್ಯ ಬಂದಾಗ ಸಿಎಂ ಸಿದ್ದರಾಮಯ್ಯ ಜಯ ಅಂತಾರೆ.
ಹಾಂ ಹಾಂ,
ಅದೇ ಕಾರ್ಯಕರ್ತರು ಮುಂದಿನ ಸಿಎಂ DK ಶಿವಕುಮಾರ್ಗೂ ಜಯ ಅಂತಾರೆ. ಯಾರು ಇಲ್ಲಿ ಮಾಡ್ತಾ ಇರೋದು? ನಾವ ರಾಜಕೀಯದವರ ಸರ್?
ಅಲ್ಲ, ನೀವು ಸುಮ್ಮನೆ ಇದ್ದರೆ ಎಲ್ಲ ಸರಿ ಹೋಗ್ತದೆ. ನಡೀರಿ,
ಸರ್, ಮತ್ತೆ ಇನ್ನೊಂದು ಸರ್, ಈಗ ಸರ್ ನಿಮ್ಮ ಕನಸಿನ ಯೋಜನೆ ಈಗ ದೇವನಹಳ್ಳಿಯಲ್ಲಿ ನಿವೇಶನ ರಹಿತರ ನಿವೇಶನ ಕೊಡಬೇಕು ಅಲ್ಲಲ್ಲ ಅದ್ರ.
ಕೊಡ್ತಾ ಇದ್ದೀವಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.